ಇನ್ನು Rahul Gandhi ಕರ್ನಾಟಕದಲ್ಲಿ ಸ್ಪರ್ಧಿಸ್ತಾರೆ ಅಥವಾ ಬೇರೆ ಬೇರೆ ಭಾಗದಲ್ಲಿ ಸ್ಪರ್ಧಿಸ್ತಾರೆ ಅನ್ನುವಂಥ ಮಾತಿತ್ತು. ಆದರೆ ದಿಢೀರ್ ಅಂತ ಹೇಳಿ ಅವರು ಕೇರಳದಿಂದ ಸ್ಪರ್ಧಿಸ್ತೀನಿ ಅನ್ನುವಂಥ ಮಾತಾಗಿತ್ತು. ಇನ್ನು ವಯನಾಡಿನಲ್ಲಿ ಅಭ್ಯರ್ಥಿಯನ್ನು ಕೂಡ ಘೋಷಣೆ ಮಾಡಲಾಗಿತ್ತು. ಕಾಂಗ್ರೆಸ್ನ ಅಭ್ಯರ್ಥಿ ಯಾರು ಅಂತ ಘೋಷಣೆ ಮಾಡಿದಂಥ ಅಭ್ಯರ್ಥಿಯನ್ನ ಹಿಂತೆಗೆದು ತದನಂತರದಲ್ಲಿ Rahul Gandhi ಅವರನ್ನ ಅಲ್ಲಿ ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಮಾಡಲಾಯಿತು. ಹೆಲಿಕಾಪ್ಟರ್ ಮೂಲಕ ಅವರು ಕಲ್ಪೆಟ್ಟಾಗೆ ಬಂದರು. ತದನಂತರದಲ್ಲಿ ವಯನಾಡು ಇಲ್ಲಿ ಅವರು ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾರೆ. ನಾಮಪತ್ರವನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ಅವರಿಗೆ ಸಹೋದರಿ Priyanka Gandhi ಕೂಡ ಅಲ್ಲಿ ಸಾಥನ್ನು ಕೊಟ್ಟಿದ್ದಾರೆ. Priyanka Gandhi ಇವತ್ತು ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ Rahul Gandhi ಅವರ ಜೊತೆಗಿರ್ತಾರೆ. ಇನ್ನು ಸಾಕಷ್ಟು ಜನ ಕಾರ್ಯಕರ್ತರು ಈಗಾಗಲೇ ರಸ್ತೆಯ ಅಕ್ಕಪಕ್ಕದಲ್ಲಿ ನಿಂತಿದ್ದಾರೆ. ನಿಂತಿರುವಂತಹ ಬರುವಂಥ ನಾಯಕನಿಗೆ ಸ್ವಾಗತ ಕೋರೋದರ ಜೊತೆಗೆ ಅವರ ಶಕ್ತಿ ಏನು, ಕಾಂಗ್ರೆಸ್ನ ಶಕ್ತಿ ಏನಲ್ಲಿ, ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಸಶಕ್ತವಾಗಿದೆ ವಯನಾಡಿನಲ್ಲಿ, ಕಾಂಗ್ರೆಸ್ನ ಅಭ್ಯರ್ಥಿ ಕಣಕ್ಕಿಳಿದ್ರೆ ಎಷ್ಟರ ಮಟ್ಟಿಗೆ ಗೆಲುವು ಸಾಧಿಸೋದಕ್ಕೆ ಸಾಧ್ಯ, ಈ ಒಂದಷ್ಟು ಶಕ್ತಿ ಪ್ರದರ್ಶನದ ಜೊತೆಗೆ ಬರುವಂತಹ ನಾಯಕನಿಗೆ ಅದ್ಧೂರಿಯಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದಾರೆ ಅಲ್ಲಿರುವಂತಹ ಕಾಂಗ್ರೆಸ್ನ ಕಾರ್ಯಕರ್ತರ ಜೊತೆಗೆ ಅಭಿಮಾನಿಗಳು. ಇನ್ನೇನು ವಯನಾಡಿಗೆ ಆಗಮಿಸಿರುವಂತಹ Rahul Gandhi ಕೆಲವೇ ಹೊತ್ತಲ್ಲಿ ನಾಮಪತ್ರವನ್ನ ಸಲ್ಲಿಸೋದಕ್ಕೆ ತೆರಳುತ್ತಾರೆ. ನಾಮಪತ್ರವನ್ನ ಸಲ್ಲಿಸಿ ಉಮೇದುವಾರಿಕೆಯನ್ನ ಸಲ್ಲಿಸಿದ ನಂತರದಲ್ಲಿ ಕೇರಳದ ವಯನಾಡಿನ ಲೋಕಸಭಾ ಕ್ಷೇತ್ರ ಏನಿದೆ ಅಲ್ಲಿ ಕಾಂಗ್ರೆಸ್ನ ಹುರಿಯಾಳಾಗಿ ಅವರು ಕಣಕ್ಕಿಳಿತಾರೆ. ಇನ್ನು ನಂತರದಲ್ಲಿ ಒಂದಷ್ಟು ಜನರ ಜೊತೆಗೆ ನಾಯಕರೊಟ್ಟಿಗೆ ಮಾತುಕತೆಯನ್ನು ನಡೆಸುವಂತಹ ಸಾಧ್ಯತೆ ಇದೆ. ಯು ಡಿ ಎಫ್ ನಾಯಕರ ಜೊತೆಗೆ ಸಂವಾದ, ಅದರ ಜೊತೆಗೆ ಕಾಂಗ್ರೆಸ್ ಕಚೇರಿಗೂ ಕೂಡ ಭೇಟಿಯನ್ನ ಕೊಡ್ತಾರೆ. ಭೇಟಿಯ ಬಳಿಕ ಅಲ್ಲೊಂದಷ್ಟು ಚರ್ಚೆ ನಡೆಯುತ್ತೆ. Rahul Gandhi ಅವರು ಪ ಪ್ರಚಾರಕ್ಕೆ ಬರಬೇಕಾ ಅಥವಾ Rahul Gandhi ಅವರು ಮತ್ತೊಂದು ಸುತ್ತಿನ ಪ್ರಚಾರಕ್ಕೆ ಏನಾದರೂ ವಯನಾಡಿನಲ್ಲಿ ಬರಬೇಕಾ ಅಥವಾ ಬೇಡವಾ, ಬಂದ್ರೆ ಯಾವ ರೀತಿಯಾದಂಥ ಲಾಭ ಆಗುತ್ತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಬರದೆ ಹೋದ್ರೆ ಏನಾದರೂ ಉಲ್ಟಾ ಹೊಡೆಯುವಂಥ ಸಾಧ್ಯತೆ ಇದೆಯಾ, ಇವೆಲ್ಲ ವಿಚಾರಗಳು ಕೂಡ ನಾಯಕರೊಟ್ಟಿಗೆ ಚರ್ಚೆಯನ್ನು ಮಾಡುವಂಥ ಸಾಧ್ಯತೆ ಇದೆ. ಇನ್ನು ವಯನಾಡಿನಾದ್ಯಂತ ಕಾಂಗ್ರೆಸ್ನ ಬಾವುಟಗಳು ರಾರಾಜಿಸ್ತಾ ಇವೆ. ಕಾಂಗ್ರೆಸ್ನ ಅಧಿನಾಯಕ Rahul Gandhi ಈಗಾಗಲೇ ವಯನಾಡಿಗೆ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ರೋಡ್ ಶೋ ಕೂಡ ಆರಂಭ ಆಗುತ್ತೆ. ರೋಡ್ ಶೋ ಆರಂಭ ಆಗೋದಕ್ಕಿಂತ ಮುನ್ನ ಸೇರಿರುವಂತಹ ಜನಸಾಗರವನ್ನ ನಾವು ನೋಡ್ತಾ ಇದ್ದೀವಿ. ವಯನಾಡಿನಲ್ಲಿ ಸೇರಿರುವಂತಹ ಕಾಂಗ್ರೆಸ್ನ ಕಾರ್ಯಕರ್ತರ ದಂಡಿದು. ಇದರ ಮೂಲಕವೇ ರೋಡ್ ಶೋ ಮೂಲಕವೇ ತೆರಳಿ ಒಂದೂವರೆ ಎರಡು ಕಿಲೋಮೀಟರ್ ದೂರದವರೆಗೂ ಕೂಡ ಅವರು ರೋಡ್ ಶೋ ಮೂಲಕ ತೆರಳಿ ಅಲ್ಲಿ ನಾಮಪತ್ರವನ್ನ ಸಲ್ಲಿಸ್ತಾರೆ. ಲೋಕಸಭಾ ಕ್ಷೇತ್ರದ ವಯನಾಡು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಹುರಿಯಾಳಾಗಿ ಕಣಕ್ಕಿಳಿತಾರೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ Priyanka Gandhi ಕೂಡ Rahul Gandhi ಅವರ ಜೊತೆಗೆ ಸಾಥನ್ನು ಕೊಡ್ತಾ ಇದ್ದಾರೆ. ಆ ಮೂಲಕ ಎಲ್ಲಿ ಹೋದರೂ ಕೂಡ Priyanka Gandhi ಸಾಥ್ ಕೊಡೋ ಮೂಲಕ ಜನರನ್ನ ಸಂಪರ್ಕಿಸುವಂತ, ಜನರಿಗೆ ತಲುಪುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. Priyanka Gandhi ಅವರು ಬಂದಂತಹ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಜೋಶ್ ಸಿಕ್ಕಿತ್ತು ಕಾಂಗ್ರೆಸ್ ಪಾರ್ಟಿಗೆ. ಆ ಜೋಶನ್ನ ಮುಂದುವರಿಸುವಂತಹ ನಿಟ್ಟಿನಲ್ಲಿ, ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನು ತುಂಬುವಂತಹ ನಿಟ್ಟಿನಲ್ಲಿ Priyanka Gandhi ಕೂಡ ಸಹೋದರ ಹೋದಲ್ಲಿ ಸಹೋದರ ಎಲ್ಲೆಲ್ಲಿ ಹೋಗ್ತಾರೆ ಅಥವಾ ಎಲ್ಲೆಲ್ಲಿ ಕಾಂಗ್ರೆಸ್ಸನ್ನ ಗಟ್ಟಿಗೊಳಿಸಬೇಕಿದೆ, ಎಲ್ಲೆಲ್ಲಿ ಕಾಂಗ್ರೆಸ್ಸನ್ನ ಮತ್ತಷ್ಟು ಸಶಕ್ತ ಮಾಡಬೇಕಿದೆ, ಆ ಕಡೆಗಳಲ್ಲೆಲ್ಲವೂ ಕೂಡ Priyanka Gandhi ಹೋಗಿ ಭಾಷಣ ಮಾಡೋದರ ಜೊತೆಗೆ ಪ್ರಚಾರ ಕಾರ್ಯದಲ್ಲೂ ಕೂಡ ತೊಡಗಿಕೊಳ್ತಾ ಇದ್ದಾರೆ.